ಹಲೋ, ನಮಸ್ಕಾರ ಎಲ್ರಿಗೂ, welcome back to my YouTube channel. ಮತ್ತೊಮ್ಮೆ ನಾನಿವತ್ತಿದ್ದೀನಿ ಒಂದು ಇಂಡಿಯನ್ ಸಿಟಿಯಲ್ಲಿ, ಇಂಡಿಯನ್ ಸಿಟಿ ಅಲ್ಲ, UKಯಲ್ಲಿ ಇಂಡಿಯನ್ ಸಿಟಿ ಅಂತ, ಇದು ಲೆಸ್ಟರ್ ಅಂತ. ಸೊ UKಯಲ್ಲಿ ಒಂದು ತುಂಬ ಜನ ಇಂಡಿಯನ್ ಸಿಗುವಂಥ ಏರಿಯಾ ಇದು. ಶುರು ಮಾಡೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಇಸ್ಕಾನ್ ಟೆಂಪಲ್ ಇದು, ಲೆಸ್ಟರಲ್ಲಿ ಇರುವಂತಹ ಇಸ್ಕಾನ್ ಟೆಂಪಲ್. ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಕೂಡ ಇಂಗ್ಲೆಂಡ್ಗೆ ಕ್ರಿಕೆಟ್ ಟೂರ್ಗೆ ಬರುತ್ತಲ್ವ, ಇಂಗ್ಲೆಂಡ್ ಟೂರ್ಗೆ. ಸೊ ಅಲ್ಲಿ ಬಂದಾಗ ಮೋಸ್ಟ್ ಆಫ್ the players ನಿಮಗೆ ಈ ಸಿಟಿಯಲ್ಲಿ ಕಾಣಿಸ್ತಾರೆ, ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಸುಮಾರು ಸರಿ. ವಿರಾಟ್ ಕೊಹ್ಲಿ ಅಥವಾ ಸುಮಾರು ಜನ ಇಂಡಿಯನ್ ಪ್ಲೇಯರ್ಸ್ ಕೂಡ ಇಲ್ಲೇ ಬಂದು ಊಟ ಮಾಡಿ, ಇಂಡಿಯನ್ ರೆಸ್ಟೋರೆಂಟ್ಸ್ ತುಂಬ ಇರೋದ್ರಿಂದ ಇಲ್ಲೇ ಊಟ ಕೂಡ ಮಾಡ್ತಾರೆ, ಶಾಪಿಂಗ್ ಮಾಡ್ತಾರೆ. ಸುಮಾರು ಕಡೆ ನಾನು ಫೋಟೋಸ್ ನೋಡಿದ್ದೀನಿ ಕೂಡ, ಅವ್ರು ಇಂಗ್ಲೆಂಡ್ಗೆ ಬಂದಾಗ ಇಲ್ಲಿ ವಿರಾಟ್ ಕೊಹ್ಲಿ ಸ್ಪಾಟ್ ಆಗಿರೋದು ಅಥವಾ ಫೋಟೋಸ್ ತೆಗೆದು ಅಪ್ಲೋಡ್ ಮಾಡಿರೋದು ಬೇರೆಯವರೆಲ್ಲ ಇಂಗ್ಲೆಂಡಲ್ಲಿರೋರು ನಾನು ನೋಡಿದ್ದೀನಿ ಕೂಡ. ಸೊ ಯಾ, ಲೆಸ್ಟರ್ ಇವಾಗ ನಾನು ಹೇಳ್ದಂಗೆ ಇನ್ನೊಂದು ಮಿನಿ ಇಂಡಿಯಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಜನ ಇಂಡಿಯನ್ಸ್ ಇಲ್ಲಿ ಸೆಟಲ್ ಆಗಿದ್ದಾರೆ. ಈಗ ನಾನು ಲೆಸ್ಟರಲ್ಲಿ ಒಂದು ಮಾಲ್ ಒಳಗಡೆ ಬಂದಿದ್ದೀನಿ. ಇಲ್ಲಿಗೆ ಬರೋಕ್ಕೆ ಕಾರಣ ನಂದೊಂದು ಐಪ್ಯಾಡ್ ಡ್ಯಾಮೇಜ್ ಆಗಿದೆ, ಸ್ಕ್ರೀನ್ ಕಂಪ್ಲೀಟಾಗಿ ಉಡೀಸಾಗೋಗಿದೆ. ಸೊ ಇಲ್ಲಿ ಆ್ಯಪಲ್ ಸ್ಟೋರಲ್ಲಿ ಅಪಾಯಿಂಟ್ಮೆಂಟ್ ಇದೆ, ಇನ್ನೊಂದು 15 ನಿಮಿಷದಲ್ಲಿ ಅಪಾಯಿಂಟ್ಮೆಂಟ್ ಇದೆ, ಆಲ್ರೆಡಿ ತೊಗೊಂಡಿರೋದು. ಸೊ ಅವ್ರಿಗೆ ತೋರಿಸಿ ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಅಥವಾ ರಿಪೇರ್ ಮಾಡೋಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ತಿಳ್ಕೋಬೇಕು. ಬನ್ನಿ ಆ್ಯಪಲ್ ಸ್ಟೋರ್ಗೆ ಹೋಗೋಣ ನಾವು. ಅಲ್ಲಿದೆ ನೋಡಿ ಆ್ಯಪಲ್ ಸ್ಟೋರ್. ಸೊ ನಾವೀಗ ಅಲ್ಲಿ ಹೋಗೋಣ, ಒಳಗಡೆ ಹೋಗಿ ತೋರಿಸಿ ಐಪ್ಯಾಡ್ನ ಏನು ಕತೆ ಅಂತ ಕೇಳೋಣ ಬನ್ನಿ. ನೋಡಿ, ಇದೇ ಐಪ್ಯಾಡ್ ಏರ್ ಡ್ಯಾಮೇಜ್ ಆಗಿರೋದು. ಓಪನ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಒಳಗಡೆ ಹೋಗೋಕ್ಕೆ ಮುಂಚೆ. ಸೊ ಆನ್ ಮಾಡಿದ್ರೆ ನೋಡಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಒಳಗಡೆ ಡ್ಯಾಮೇಜ್ ಆಗಿರೋದು ಸ್ಕ್ರೀನು. ಸ್ಕ್ರೀನ್ ಆನ್ ಮಾಡಿದ್ರೆ ನೋಡಿ ಈ ಥರ ಫುಲ್ ಇದು ಮೇಲ್ಗಡೆ ಗ್ಲಾಸ್ ಏನೂ ಡ್ಯಾಮೇಜ್ ಆಗಿಲ್ಲ, ಒಳಗಡೆ ನನ್ನ ಪ್ರಕಾರ ಮದರ್ ಬೋರ್ಡ್ ಹೋಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಳಗಡೆ ಹೋಗಿ ಚೆಕ್ ಮಾಡಿ ಕೇಳೋಣ ಏನು ಹೇಳ್ತಾರೆ ನೋಡೋಣ.
No, it's not bent. It is? Oh, right.
There's been some sort of impact, which is why it's bent.
Yes.
So ಇವ್ರು ಹೇಳ್ತಾ ಇದ್ದಾರೆ ಕೆಳಗಡೆ ಬಿದ್ದು ಸ್ವಲ್ಪ ಬೆಂಡ್ ಆಗಿರೋದಕ್ಕೆ Probably ಅದೇ ರೀಸನ್ ಅಂತ.
Can it move back across?
ನೋಡಿ ಸ್ವಲ್ಪ ಬೆಂಡ್ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ. ಸ್ಟ್ರೈಟ್ ಆಗಿಲ್ಲ ಇದು. ಸೊ ಈ ಸ್ಕ್ರೀನ್ ಬೆಂಡ್ ಆಗಿರೋದು ಕಾರಣ ಇದಕ್ಕೆ ಅಂತ. ಸೊ ವಿಷಯ ಏನು ಅಂದರೆ ಇದನ್ನು ರಿಪೇರ್ ಮಾಡೋಕ್ಕಾಗಲ್ವಂತೆ, because bend ಆಗಿರೋ ಕಾರಣಕ್ಕೆ ಇದನ್ನು ರಿಪ್ಲೇಸೇ ಮಾಡಬೇಕು. ಸೊ ಇದು ನನ್ನ ಪ್ರಕಾರ 2023 ಮಾಡಲ್ ಆರ್ 22 ಮಾಡಲ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ರಿಪ್ಲೇಸ್ ಮಾಡಿಕೊಡ್ತಾರೆ ಸೇಮ್ ಮಾಡಲ್ಲು.
ಏನಂತಾರೆ, ಕವರೇಜ್ ಕೂಡ ಹೋಗ್ಬಿಟ್ಟಿದೆ, ವಾರಂಟಿ ಇಲ್ಲ ಇದಕ್ಕೆ. ಸೊ ಇವಾಗ ರಿಪ್ಲೇಸ್ ಮಾಡಿದ್ರೆ 409 ಪೌಂಡ್ಸ್, ಅಂದರೆ ಆಲ್ಮೋಸ್ಟ್ 42,000 ಹತ್ತತ್ರ ಇದನ್ನು ಇವಾಗ ತೊಗೊಂಡ್ರೆ. ಇವಾಗ ಇದನ್ನು ರಿಪೇರ್ ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ. ಬಟ್ ನನಗೆ ಗೊತ್ತು ಇಂಡಿಯಾದಲ್ಲಿ ಇದನ್ನ ಜುಗಾಡ್ ಮಾಡಿ ರಿಪೇರ್ ಮಾಡೋರು ಇದ್ದಾರೆ ಅಂತ. ಬಟ್ ಎನಿವೇಸ್ ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 409 ಪೌಂಡ್ಸ್ ರಿಪೇರ್ಗೆ. So replacement, actually it's not repaired, replace ಮಾಡಬೇಕು ಅಂದರೆ. ಈ ಝೀರೋ ಯಾಕಿದೆ ಅಂದರೆ ನಾನು ಇವಾಗ ಅದು ಮಾಡ್ತಾ ಇಲ್ಲ, ಬಟ್ ಇದು ಬರೀ ಒಂದು ಎಸ್ಟಿಮೇಟ್ ಕಾಪಿ ಇದು, ಇಷ್ಟ ಆಗುತ್ತೆ ಕಟ್ಟಿದ್ರೆ ನನಗೆ ರಿಪ್ಲೇಸ್ ಮಾಡಿಕೊಡ್ತೀನಿ ಅಂತ. ಸೊ ಪ್ರಾಬಬ್ಲಿ ನಾನು ಈ ಕಾಪಿನ ಇಟ್ಕೊಂಡು ಬೇರೆ ಏನಾದ್ರು ಜುಗಾಡ್ ಮಾಡೋಕ್ಕಾಗುತ್ತಾ ಟ್ರೈ ಮಾಡಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕ್ಕೆ ಟ್ರೈ ಮಾಡಬೇಕು ಇವಾಗ ಅಷ್ಟೇ. ಸೊ ನಾನು ಇವಾಗ ಆ್ಯಪಲ್ ಸ್ಟೋರಿಂದ ಹೊರಗಡೆ ಬಂದಿದ್ದೀನಿ. ಇವಾಗ ಊಟ ಮಾಡಬೇಕು. ಒಂದು ಯಾವ್ದಾದ್ರು ಇಂಡಿಯನ್ ರೆಸ್ಟೋರೆಂಟ್ನ ಎಕ್ಸ್ಪ್ಲೋರ್ ಮಾಡೋಣ. ಸಿಟಿನ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಒಳ್ಳೆ ಜಾಗಕ್ಕೆ ಹೋಗಿ, ತುಂಬ ದಿವಸ ಆಯಿತು ಒಳ್ಳೆ ಇಂಡಿಯನ್ ಫುಡ್ ತಿಂದು, ತಿನ್ನೋಣ, ಈ ಜಾಗನೂ ನೋಡೋಣ, ಈ ಸಿಟಿನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಈಗ ನನ್ನ ಕೆಲಸ ಮುಗ್ದಿದೆ. ಇವಾಗ ಐಪ್ಯಾಡ್ ತೋರಿಸ್ಬೇಕಿತ್ತು, ತೋರಿಸಿದಾಯಿತು, ಮುಗೀತು ಆ ಕೆಲಸ. ಇನ್ನು ಫುಲ್ ಡೇ ಬರೀ ಸುತ್ತೋದಷ್ಟೇ, ಎಕ್ಸ್ಪ್ಲೋರ್ ಮಾಡೋಣ ಸಿಟಿನ ಬನ್ನಿ. ನಾನಿವಾಗ ಬೆಲ್ಗ್ರೇವ್ ರೋಡ್ ಅಂತ ಒಂದು ಏರಿಯಾದಲ್ಲಿದ್ದೀನಿ. ನಾನು ಆಗಲೇ ಹೇಳಿದ್ನಲ್ಲ, ಲೆಸ್ಟರ್ ಅನ್ನೋ ಸಿಟಿಯಲ್ಲಿ ಸಿಕ್ಕಾಪಟ್ಟೆ ಇಂಡಿಯನ್ಸ್ ಸಿಗೋದು ಅಂತ, ಅದು ಈ ಒಂದು ಪರ್ಟಿಕ್ಯುಲರ್ ಏರಿಯಾ. ಇಲ್ಲಿ ನಿಮಗೆ 95% ಅಷ್ಟು ಜನನೂ ಇಂಡಿಯನ್ಸೇ ಇರ್ತಾರೆ. ಈಗ ನಾವು ಊಟ ಮಾಡೋ ಸಮಯ ಬಂದಿದೆ. ನಾನು ಹೇಳ್ದ ಹಾಗೆ ಇಂಡಿಯನ್ ರೆಸ್ಟೋರೆಂಟ್ಸ್ ಇಲ್ಲಿ ಸಿಗೋದೇ ಇಂಡಿಯನ್ ರೆಸ್ಟೋರೆಂಟ್ಸ್ ಈ ಒಂದು ಪರ್ಟಿಕ್ಯುಲರ್ ರೋಡಲ್ಲಿ. ಅದಕ್ಕೋಸ್ಕರ ನಾನು ಯಾವ ರೆಸ್ಟೋರೆಂಟಲ್ಲಿ ಊಟ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಆಲ್ರೆಡಿ. ಇಲ್ಲೊಂದು ಶಿವಸಾಗರ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ಹೌದು, ನೀವು ಕೇಳಿಸ್ಕೊಂಡಿದ್ದು ಕರೆಕ್ಟ್, ಶಿವಸಾಗರ್ ಅಂತ. ಸೊ ಮಸಾಲೆ ದೋಸೆ ತಿನ್ನಬೇಕು ಅಂತ ಫೀಲ್ ಆಗ್ತಾಯಿದೆ ನನಗೆ. ಹೋಗೋಣ ಶಿವಸಾಗರ್ ರೆಸ್ಟೋರೆಂಟ್ ಒಳಗಡೆ ಹೋಗಿ ಒಂದು ಸ್ವಲ್ಪ ಮಸಾಲೆ ದೋಸೆಗೆ ಎಲ್ಲ ತಿಂದು ಹೊರಗಡೆ ಬಂದು ಮತ್ತೆ ಏನಾದರೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗುತ್ತಾ ನೋಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಾ, ಶಿವಸಾಗರ್ ರೆಸ್ಟೋರೆಂಟ್ ಮುಂದೆ ಇದ್ದೀನಿ. ಸೊ ಒಳಗಡೆ ಹೋಗಿ ನಾನು ಟೇಬಲ್ ಕೇಳಿದೆ, ಸಿಕ್ಕಾಪಟ್ಟೆ ಕ್ರೌಡ್ ಆಗಿದೆ, ಪ್ರಾಬ್ಲಿ ವೀಕೆಂಡ್ ಆಗಿರೋ ಕಾರಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿದ್ರು ಅರ್ಧ ಗಂಟೆ ವೆಯ್ಟ್ ಟೈಮ್ ಇದೆಯಂತೆ ಟೇಬಲ್ ಸಿಗೋಕ್ಕೆ. ಅರ್ಧ ಗಂಟೆ ಎಲ್ಲ ಯಾವನ್ ಕಾಯ್ತಾನೆ ಗುರು, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಫಸ್ಟ್ ಬೇರೆ ಏನಾದರೂ ಸಿಗುತ್ತಾ ನೋಡಿ, ಒಂದು ಸ್ವಲ್ಪ ಹೊಟ್ಟೆ ಒಳಗಡೆ ಏನಾದ್ರು ತುಂಬ್ಕೊಂಡು, ಸೊ ಬೇರೆ ಏನಾದ್ರು ಸಿಗುತ್ತಾ ನೋಡಿ ಹೊಟ್ಟೆ ಒಳಗಡೆ ಸ್ವಲ್ಪ ತುಂಬಿಕೊಂಡು ಆಮೇಲೆ ಬೇಕಾದರೆ ಮತ್ತೆ ಬಂದು ಏನಾದ್ರು ಮಸಾಲೆ ದೋಸೆನೋ ಏನಾದರೂ ತಿನ್ನೋಕ್ಕೆ ಟ್ರೈ ಮಾಡೋಣ. ಗೈಸ್, ನಾನು ಹೋಗಿದ್ದೆ ಎಲ್ಲ ಕಡೆ ಸುತ್ತಕೊಂಡು, ಬಟ್ ಯಾವುದೂ ಇಷ್ಟ ಆಗಲಿಲ್ಲ. ವಾಪಸ್ ಇಲ್ಲೇ ಶಿವಸಾಗರಕ್ಕೆ ಬಂದಿದೆ. ನೋಡಿ ಇಷ್ಟು ಕ್ರೌಡ್ ಆಗಿದೆ. ಗೈಸ್, ಅಂತೂ ಇಂತೂ ಟೇಬಲ್ ಸಿಕ್ತು. ದಹಿಪುರಿ ಆರ್ಡ್ರ್ ಮಾಡಿದ್ದೀನಿ, ಬಂದಿದೆ. ತುಂಬ ದಿವಸ ಆದಮೇಲೆ ದಹಿಪುರಿ ಚಾಟ್ಸ್ ತಿಂತಾಯಿದ್ದೀನಿ, ಬನ್ನಿ ಟೇಸ್ಟ್ ಮಾಡೋಣ. ಗೈಸ್, ನಂದು ಫುಡ್ ಬಂದಿದೆ. ನಾನು ಬಟರ್ ನಾನ್ ಮತ್ತು ಪನ್ನೀರ್ ಮಸಾಲ ಆರ್ಡ್ರ್ ಮಾಡಿದ್ದೀನಿ. ನೋಡೋಕೆ ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದೆ. ಪ್ಲೇನ್ ದೋಸೆ ಕೂಡ ಆರ್ಡ್ರ್ ಮಾಡಿದ್ದು. ಬಟ್ ನನಗೆ ಈ ಒಂದು ರೆಸ್ಟೋರೆಂಟಲ್ಲಿ ದೋಸೆ ಅಷ್ಟು ಇಷ್ಟ ಆಗಿಲ್ಲ, ಯಾಕಂದರೆ ತುಂಬ ತಣ್ಣಗಿತ್ತು ದೋಸೆ.
ನನಗೆ ಈ ರೆಸ್ಟೋರೆಂಟಲ್ಲಿ ದೋಸೆ ಅಷ್ಟು ಇಷ್ಟ ಆಗಿಲ್ಲ. ಯಾಕೆ ಅಂದರೆ ದೋಸೆ ತುಂಬ ತಣ್ಣಗಿದೆ. ಅವ್ರನ್ನ ಕರೆದು ಕೇಳಿದ್ರೆ ಏನಕ್ಕೆ ಇಷ್ಟು ತಣ್ಣಗಿದೆ ಅಂದರೆ, ಇಲ್ಲ ನಾವೆಲ್ಲ ಫ್ರೆಶಾಗೇ ಮಾಡೋದು, ಕ್ಲೈಮೇಟ್ಗಿಂತ ಕೋಲ್ಡ್ ಆಗಿಬಿಟ್ಟಿದೆ ಅಂತಾರೆ. ಬಟ್ ನಾನು ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಪ್ರಾಬಬ್ಲಿ ಮಾಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ನಮಗೆ ತೊಗೊಂಬಂದು ಕೊಡೋದು ಲೇಟ್ ಆಗಿದೆ. ದೋಸೆ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಅದು ಬಿಟ್ಟು ಬೇರೆ ಏನೂ ಕಂಪ್ಲೇಂಟ್ಸ್ ಇಲ್ಲ. ಬಟರ್ ನಾನ್ ಮತ್ತು ಪನ್ನೀರ್ ಬಟರ್ ಮಸಾಲ ಎಲ್ಲ ಕೂಡ not bad. ಊಟ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀನಿ. ಸೊ ನನಗೆ ಒಂದು ನೆನಪೇನಾಯಿತು ಅಂದರೆ, ಇಂಡಿಯಾಲಿರ್ಬೇಕಾದ್ರೆ ಬ್ಯಾಕ್ ಹೋಮ್, ಸೊ ಮದುವೆ ಊಟ ಈ ಥರ ಎಲ್ಲಾದರೂ ಹೊರಗಡೆ ಹೋಗಿ ಊಟಕ್ಕೆ ಬೀಗ್ರ ಊಟ ಅದು ಇದು ಮಾಡಿದಾಗ ಊಟ ಮುಗಿಸ್ಕೊಂಬಂದ್ಮೇಲೆ ನಮ್ಗೆ ಏನು ತಿನ್ನಬೇಕು ಅನ್ಸುತ್ತೆ ಹೇಳಿ? ಬೀಡ ತಿನ್ನಬೇಕು ಅನ್ಸುತ್ತೆ. ಸೊ ನಾನಿವತ್ತು ಒಂದು ಚಾಲೆಂಜ್ ನನಗೆ ನಾನೇ ಹಾಕ್ಕೊತಾ ಇದ್ದೀನಿ. ಸೊ ಇಂಗ್ಲೆಂಡಲ್ಲಿ ಸ್ವೀಟ್ ಬೀಡ ಹುಡ್ಕೋಣ ಇವತ್ತು. ಪ್ರಾಬಬ್ಲಿ 90% ಸಿಕ್ಕೇ ಸಿಗುತ್ತೆ. ಯಾಕೆ ಅಂದರೆ ಇದು ನಾನು ಆಗಲೇ ಹೇಳ್ದಂಗೆ ಒಂದು ಇಂಡಿಯನ್ ಸ್ಟ್ರೀಟ್, ಅಂದರೆ ಇಂಡಿಯಾ ಅಲ್ಲಿ ಇಂಡಿಯನ್ಸ್ ತುಂಬ ಜನ ವಾಸ ಮಾಡುವಂತಹ ಜಾಗ. ಆದ್ದರಿಂದ ಸ್ವೀಟ್ ಬೀಡ ಸಿಗಬೇಕು. ಬಟ್ ಹುಡ್ಕೋದು ನನ್ನ ಕೆಲಸ ಆಗಿರೋದ್ರಿಂದ ಸ್ವೀಟ್ ಬೀಡ ಚಾಲೆಂಜ್. ಇವಾಗ ಊಟ ಆಗಿದೆ, ಸ್ವೀಟ್ ಬೀಡ ತಿನ್ನಲೇಬೇಕು. ಜೊತೆಗೊಂದು ಫ್ರೂಟ್ ಜ್ಯೂಸ್ ಏನಾದರೂ ಹುಡುಕಿ ಕುಡಿಯೋಣ. ಫ್ರೂಟ್ ಜ್ಯೂಸ್ ಎಲ್ಲ ಈಸಿಯಾಗಿ ಸಿಗುತ್ತೆ, ನೋ ಪ್ರಾಬ್ಲಮ್. ಬಟ್ ಬೀಡ ಹುಡ್ಕೋದೇ ಒಂದು ಚಾಲೆಂಜ್ ಇವಾಗ. ಬನ್ನಿ ಬೀಡ ಹುಡ್ಕೋಣ. ನಾನೊಂದು ನ್ಯಾಚುರಲ್ ಜ್ಯೂಸ್ ಸೆಂಟರ್ ಹತ್ರ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ಏನು ಅಂದರೆ ಕಬ್ಬಿನ ಹಾಲು ಸಿಗ್ತಾ ಇದೆ. ಸೊ ನಾನು ಕಬ್ಬಿನ ಹಾಲು ಕುಡಿಬೇಕು ಅನಿಸ್ತಾ ಇದೆ. ಕಬ್ಬಿನ ಹಾಲು ಕುಡಿತೀನಿ ಇವಾಗ ಮಾಡಿಸ್ಕೊಂಡು. ಕಬ್ಬಿನ ಹಾಲನ್ನ ಶುಂಠಿ, ನಿಂಬೆಹಣ್ಣು ಎಲ್ಲ ಹಾಕಿ ಮಿಕ್ಸ್ ಮಾಡಿ ರುಬ್ಬಿ ರಸ ತೆಗಿತಾ ಇದ್ದಾರೆ ಅಲ್ಲಿ. ಇವರು ಟು ಬಿ ಹಾನೆಸ್ಟ್ ಯಾವುದೋ ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದಾರೆ, Indian language, one of the Indian language. ನನ್ನ ಪ್ರಕಾರ ಗುಜರಾತಿ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಅರ್ಥ ಆಗಿಲ್ಲ. ಬಟ್ ಎನಿವೇಸ್ ನೋಡಿ, full fresh juice, full fresh fruit juice ಸಿಗುತ್ತೆ ಇಲ್ಲಿ. ಸೊ ನಮ್ಮ ಶುಗರ್ ಕೇನ್ ಜ್ಯೂಸ್ ರೆಡಿ ಆಗಿದೆ, ಕುಡ್ಕೊಂಡು ಹೋಗೋಣ. ಇನ್ನೊಂದು ವಿಶೇಷತೆ ಏನು ಅಂದರೆ, ಜ್ಯೂಸ್ ತೊಗೊಂಡಿದ್ದ ಅಂಗಡಿ ಪಕ್ಕದಲ್ಲೇ ನನಗೆ ಬೀಡ ಅಂಗಡಿ ಕಾಣಿಸ್ತು. ನೋಡಿ ಇಲ್ಲಿ ಬೀಡ ಮಾಡ್ತಾರೆ. ಇಲ್ಲಿ ಒಳಗಡೆ ಹೋಗಿ ಎಷ್ಟು ಕೇಳಿ ಬೀಡಾನ ತೊಗೊಳ್ಳೋಣ. ಪ್ರಾಬಬ್ಲಿ ನಾನೊಂದು 3-4 ಪಾರ್ಸಲ್ ಕೂಡ ಮಾಡಿಸ್ಕೊತೀನಿ. ನನಗೆ ಒಂಥರ ಸ್ವೀಟ್ ಬೀಡ ಇಷ್ಟ ತಿನ್ನೋಕ್ಕೆ. ಬನ್ನಿ ಒಳಗಡೆ ಹೋಗೋಣ. ಸೊ ಸ್ವೀಟ್ ಬೀಡ ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಬೀಡ ಅಂತ ಕೇಳಿದ್ದಕ್ಕೆ ಇವ್ರಿಗೆ ಗೊತ್ತಾಗಲಿಲ್ಲ ಫಸ್ಟು. ನಾನು ಆಮೇಲೆ ಪಾನ್ ಅಂತ ಹೇಳಿದ್ದಕ್ಕೆ ಗೊತ್ತಾಯಿತು. ಸ್ವೀಟ್ ಬೀಡ ಅಂದರೆ ಮುಖ ಮುಖ ನೋಡ್ತಾಯಿದ್ರು ಪಾಪ. ಸೊ ಒಂದಕ್ಕೆ 1.5 ಪೌಂಡ್ ಅಂತೆ, ಅಂದರೆ ಒಂದು ಬೀಡಾಗೆ 150 ರೂಪಾಯಿ. ನಾನು 4 ಬೀಡ ತೊಗೊತಾ ಇದ್ದೀನಿ, ಒಂದು ತಿನ್ನೋಕ್ಕೆ, ಇನ್ನೆಲ್ಲ ಟೇಕವೇ ಮಾಡಲಿ ಅವರು ಆರಾಮಾಗಿ. ಸೊ ಆಲ್ಮೋಸ್ಟ್ ರೆಡಿ ಆಗಿದೆ ನಮ್ಮ ಬೀಡ. ಇವಾಗ ಅದನ್ನ ಮಡಿಸ್ಬಿಟ್ಟು ನಮ್ಮ ಕೈಗೆ ಕೊಡ್ತಾರಷ್ಟೇ. ಆ ಬೀಡ ಮಾಡ್ಬೇಕಾದ್ರೆ ಅದೊಂದು ಸ್ಮೆಲ್ ಬರುತ್ತಲ್ಲ, ಅದೇ ಆಸಮ್ ಆಗಿರೋದು. ಸೊ ಬೀಡ ರೆಡಿ ಆಗಿದೆ. ನಾನು ಭಾಳ ಆಲ್ರೆಡಿ ಒಂದಿದೆ, ತುಂಬ ದಪ್ಪ ಇದೆ, ಭಾಳ ಕೆಂಪಾಗೋಯ್ತು ನಂದು ತಿನ್ಬಿಟ್ಟು. ಎನಿವೇಸ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ವ್ಲಾಗ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಸ್ವಲ್ಪ ಗುಲ್ಕನೆಲ್ಲ ಜಾಸ್ತಿ ಹಾಕ್ಕೊಟ್ಬಿಟ್ಟ ಹುಡುಗ, ಚೆನ್ನಾಗಿದೆ. Anyways, thank you so much for watching this vlog. ಮತ್ತೆ ಮುಂದಿನ ವ್ಲಾಗಲ್ಲಿ ಬೇರೆ ಜಾಗದಲ್ಲಿ ಸಿಗೋಣ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮೊದಲನೇ ಸರಿ ಚಾನಲಲ್ಲಿ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ. Anyways, have a great day. Bye.